ಬೆಂಗಳೂರು ದಕ್ಷಿಣ ಜಿಲ್ಲೆಯ ಸುಸಜ್ಜಿತ KSRTC ನಿಲ್ದಾಣದಲ್ಲಿ ಬಾಣಂತಿಯರ ವಿಶ್ರಾಂತಿ ಕೊಠಡಿ ಇಲ್ಲದಿರುವುದು, ನಿಲ್ದಾಣದಲ್ಲಿರುವ ಹಲವಾರು ಸಮಸ್ಯೆಗಳ ಬಗ್ಗೆ ಜಿಲ್ಲೆಯ ಜನರ ನಾಡಿಮಿಡಿತ ಸಂಗ್ರಾಮ ಟಿವಿ ಬೆಳಕು ಚೆಲ್ಲಿತು. ಸಂಗ್ರಾಮ ಟಿವಿ ಬೆಳಕು ಚೆಲ್ಲುತ್ತಿದ್ದಂತೆ ಎಚ್ಚೆತ್ತುಕೊಂಡ ಬೆಂಗಳೂರು ದಕ್ಷಿಣ ಜಿಲ್ಲೆಯ KSRTC DC Purushottam, KSRTC DTO Srinivas, KSRTC ನಿಲ್ದಾಣದಲ್ಲಿ ಬಾಣಂತಿಯರ ವಿಶ್ರಾಂತಿಗಾಗಿ ಪ್ರತ್ಯೇಕ ಕೊಠಡಿಯನ್ನು ತೆರೆಯುವುದರ ಮುಖಾಂತರ ಸಂಗ್ರಾಮ ಟಿವಿಯ ಕಳಕಳಿಗೆ ಸ್ಪಂದಿಸಿದ್ದಾರೆ. ಬಾಣಂತಿಯರ ವಿಶ್ರಾಂತಿ ಕೊಠಡಿ, ಮಗು ಹಾಲುಣಿಸಲು ಕೊಠಡಿಯಲ್ಲಿ ವಿಶೇಷ ಕೊಠಡಿ, ನೀರಿನ ಸೌಲಭ್ಯವನ್ನು ಒದಗಿಸಿದ್ದಾರೆ. ನಿಲ್ದಾಣದಲ್ಲಿನ ಪಾರ್ಕಿಂಗ್ ಅವ್ಯವಸ್ಥೆ, ನಿಲ್ದಾಣದ ಅಂಗಡಿ ಮಳಿಗೆಗಳು ವ್ಯಾಪ್ತಿ ಮೀರಿ ಮುಂದೆ ಬಂದಿರುವುದು ಹಾಗೂ ಹಲವಾರು ಸಮಸ್ಯೆಯನ್ನು ಖುದ್ದಾಗಿ ವೀಕ್ಷಣೆ ಮಾಡಿದರು. ನಿಲ್ದಾಣದಲ್ಲಿನ ಅವ್ಯವಸ್ಥೆಯನ್ನು ಸರಿಪಡಿಸುವಂತೆ ಸಂಬಂಧಿಸಿದವರಿಗೆ ಎಚ್ಚರಿಸಿ ನಿಲ್ದಾಣದ ಟಿಸಿ ಕರ್ತವ್ಯ ಪಾಲನೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು.